ನಮಸ್ಕಾರ ಬಾಸು ಎಲ್ರಿಗೂ, welcome back to my YouTube channel. Yes, already ನೀವು ತಮ್ಮನೇಲಲ್ಲಿ ನೋಡಿರಬೇಕು, ಸಿಕ್ಕಾಪಟ್ಟೆ ಗ್ಯಾಂಬ್ಲಿಂಗ್ ಆ್ಯಪ್ಸ್ಗಳು ಸಿಕ್ಕಾಪಟ್ಟೆ ಪ್ರಮೋಷನ್ನ ಮಾಡ್ತಾ ಇದ್ದಾರೆ. ಎಲ್ಲರೂ ಕೂಡ ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳಲ್ಲಿ ಕೂಡ ಕೈಯಲ್ಲೂ ಕೂಡ ಏನೋ ಅವ್ರ ಕಡೆಯಿಂದ ಒಂದು ಪ್ರಮೋಷನ್ನ ಮಾಡ್ತಾ ಇದ್ದಾರೆ ಕೆಲವೊಂದಿಷ್ಟು ಜನಗಳು. ಬಟ್ ಆದರೆ ಅದರಿಂದ ಆಗುವಂಥ ಎಷ್ಟೋ ಕುಟುಂಬಗಳು ಇವತ್ತು ಬೀದಿ ಪಾಲಾಗ್ತಾ ಇದ್ದಾವೆ. ಅದರಲ್ಲಿ ಕೂಡ ಇವಾಗ ರೀಸೆಂಟಾಗಿ ಕೂಡ ಒಂದು ನ್ಯೂಸ್ ಹರಿದಾಡ್ತಾ ಇತ್ತು. ಬೇಕಿದ್ದರೆ ಈ ವ್ಯಕ್ತಿನ ಬೇಕಾದ್ರೆ ನೀವು ಇಂಟರ್ವ್ಯೂದಲ್ಲಿ ಕೂಡ ನೋಡಿರ್ಬೋದು ಅನ್ಕೋತೀನಿ. ಈ ವ್ಯಕ್ತಿ ಬಂದುಬಿಟ್ಟು ಒಬ್ಬ ಮಿಡಲ್ ಕ್ಲಾಸ್ ಜನದಲ್ಲಿ ಇವರು ತಂದೆ ಮತ್ತು ತಾಯಿಯವರು ಬಂದುಬಿಟ್ಟು ಇವರು ಟೀಚರ್ ಆಗಿದ್ದರು. ಇವನು ಮಾಡ್ತಕ್ಕಿಂತ ಮುಂಚೆ ಇವನೊಂದು ಆನ್ಲೈನಲ್ಲಿ ಗೇಮನ್ನು ಆಡ್ತಾ ಇದ್ದ, ಆನ್ಲೈನ್ ಜೂಜಾಟವನ್ನು ಆಡ್ತಾ ಇದ್ದ. ಆದಂಥ ಟೈಮಲ್ಲಿ ಕೆಲವೊಂದಿಷ್ಟು ಅದರಿಂದ ಬರೋಂಥ ದುಡ್ಡು ಬರುತ್ತೆ ಅನ್ನೋ ಒಂದು ಮನೋಭಾವದಿಂದ ಸಾಕಷ್ಟು ಹಣವನ್ನು ಹಾಕಿ ಕೂಡ ಕಳ್ಕೊಂಡಿದ್ದ. ಆ್ಯಂಡ್ ನೆಕ್ಸ್ಟ್ ಬಂದ್ಬಿಟ್ಟು ಅವರ ತಂದೆ ಮತ್ತು ತಾಯಿಯಲ್ಲಿದ್ದಂಥ ಅವ್ರಿಗೆ ಹೇಳ್ದೆ ಕೇಳ್ದೇ ಅವರ ಕ್ರೆಡಿಟ್ ಕಾರ್ಡನ್ನ ಬಳಸ್ಕೊಂಡು ಅದರಲ್ಲಿಯೂ ಕೂಡ ದುಡ್ಡನ್ನು ಕೂಡ ಆನ್ಲೈನ್ ಬೆಟ್ಟಿಂಗ್ ಆ್ಯಪಲ್ಲಿ ಸಿಕ್ಕಾಪಟ್ಟೆ ಕಳ್ಕೊಂಡು, ಅದಾದ ಬಳಿಕ ಹೊರಗಡೆನೂ ಸಾಲ ಮಾಡಿಕೊಂಡು ಇವಾಗ ಒಂದು 50ರಿಂದ 60 ಲಕ್ಷನ ಕಳ್ಕೊಂಡು ಇವಾಗ ಅವರನ್ನು ತಂದೆ ತಾಯಿಗಳು ಸಹ ಇವರು ಮನೆ ಬಿಟ್ಟು ಹೊರಗಡೆ ಹಾಕಿದರೂ ಕೂಡ ಏನಾಗ್ತದೆ ಅಂದರೆ, ಹೊರಗಡೆ ಬಂದುಬಿಟ್ಟು ಅದನ್ನು ಸಹ ಬುದ್ಧಿ ಕಲಿದೇನೆ ಮತ್ತೆ ಆ ಬೆಟ್ಟಿಂಗ್ ಆ್ಯಪನ್ನು ಕೂಡ ಬಳಸ್ತಾ ಇದ್ದಾನೆ. ಇನ್ನೂ ಕೂಡ ಆ ಒಂಥರ ಏನು ಹೇಳಬೇಕಂದ್ರೆ ಇಂಥವ್ರಿಗೆ ಇನ್ನೂ ಆ ಅಷ್ಟು ಬುದ್ಧಿನ ಕಲ್ತಿಲ್ಲ ಅಂತಲೇ ಹೇಳ್ಬೋದು. ಸಾಕಷ್ಟು ಜನ ಕೆಲವರು ಅಡಿಕ್ಟ್ ಆಗಿಬಿಟ್ಟಿದ್ದಾರೆ. ಕೆಲವೊಂದು ಸಲ ಈ IPL ಎಲ್ಲ ಸ್ಟಾರ್ಟ್ ಆದ ಬಳಿಕ ಕೆಲವರು Dream11 ಸಿಕ್ಕಾಪಟ್ಟೆ ಆಡ್ತಿರ್ತಾರೆ. ಬಟ್ ಆಲ್ಮೋಸ್ಟ್ ಅವರು ಕೂಡ ಹೇಳ್ತಾರೆ, ಕೆಲವರು 1 ಕ್ರೋರ್ ಗೆದ್ದರು, ಅಷ್ಟು ಕೋಟಿ ಗೆದ್ದರು ಅಂತ. ಬಟ್ ಅವರು ಯಾರೂ ಕೂಡ ಮೆನ್ಷನ್ ಮಾಡಿ ಇವರೇ ಗೆದ್ದಾರಂತ ಏನೂ ಕೂಡ ಹೇಳಲ್ಲ. ಸಿಕ್ಕಾಪಟ್ಟೆ ಕೆಲವೊಂದಿಷ್ಟು ಬೆಟ್ಟಿಂಗ್ ಆ್ಯಪ್ಗಳು ಕೂಡ ಜನರನ್ನು ಏನು ಮಾಡ್ತಾ ಇದ್ದಾವೆ, ಮೂರ್ಖರನ್ನಾಗಿ ಮಾಡ್ತಾ ಇದ್ದಾವೆ ಅಂತಲೇ ಹೇಳ್ಬೋದು. ಸಾಕಷ್ಟು ಜನ ಎಷ್ಟೆಷ್ಟೋ ಲಕ್ಷಗಟ್ಟಲೆ, ಎಷ್ಟೋ ಕೋಟಿಗಟ್ಟಲೆನೂ ಕೂಡ ಕೆಲವರು ಸಾಕಷ್ಟು ಅಮೌಂಟನ್ನು ಕಳ್ಕೊಂಡಿದ್ದಾರೆ. ಎಷ್ಟೋ ಕುಟುಂಬಗಳು ಕೂಡ ಏನೊಂದು ಬೀದಿ ಪಾಲಾಗಿದೆ. ದಯವಿಟ್ಟು ಆ ರೀತಿ ಅಂಥ ಗ್ಯಾಮ್ಲಿಂಗ್ ಆ್ಯಪ್ಗಳನ್ನು ದಯವಿಟ್ಟು ಯಾರೂ ಕೂಡ ಬಳಸಕ್ಕೆ ಹೋಗಬೇಡಿ. ದಯವಿಟ್ಟು ಎಕ್ಸಾಂಪಲ್ ಬಂದುಬಿಟ್ಟು ಇವರೊಬ್ಬರೇ ಅಂತಲ್ಲ, ಸಾಕಷ್ಟು ಜನ ಸಿಕ್ಕಾಪಟ್ಟೆ ಇದ್ದಾರೆ. ಗ್ಯಾಮ್ಲಿಂಗ್ ಆ್ಯಪ್ ಬಳಸೋದ್ರಿಂದ ಅವರ ಕುಟುಂಬಗಳನ್ನ ಕಳ್ಕೊಂಡಿದ್ದಾರೆ, ಎಷ್ಟೋ ಪ್ರಾಣಗಳನ್ನ ಕಳ್ಕೊಂಡಿದ್ದಾರೆ, ಸಿಕ್ಕಾಪಟ್ಟೆ ಸಾಲ ಮಾಡಿಕೊಂಡು ಸಿಕ್ಕಾಪಟ್ಟೆ. ಆ ರೀತಿ ದಯವಿಟ್ಟು ಹೇಳ್ತೀನಿ, ಎಷ್ಟೋ ದೊಡ್ಡ ದೊಡ್ಡ ಸೆಲೆಬ್ರಿಟಿಯು ಕೂಡ ಕೆಲವೊಬ್ರು ಹೇಳ್ತಾ ಇದ್ರು. ಮುಂಚೆನೂ ಕೂಡ ಮೊನ್ನೆ ಒಬ್ಬರು ಸಹ ಕ್ವಶನ್ ಕೇಳಿದ್ರು, ಬಿಗ್ ಬಾಸ್ ಅಲ್ಲಿ ಕೂಡ 823 Rummycircle ಸ್ಪಾನ್ಸರ್ಶಿಪ್ನ ಯಾಕೆ ಸರ್ ತೊಗೊಂಡಿದ್ದೀರಾ ಅಂತ ಕೇಳೋದಕ್ಕೆ ಸುದೀಪ್ ಸರ್ ಅವರು ಕೊಟ್ಟರು. ಬಟ್ ಆದರೆ ನಮ್ಮ ಗೌರ್ಮೆಂಟ್ ಸರ್ಕಾರದವರೇ ಫಸ್ಟು ಈ ಅಂಥ ಆ್ಯಪ್ಸ್ಗಳನ್ನು ಮೊದಲು ತೆಗೆದು ಹಾಕಬೇಕು ಅಂತ ಹೇಳ್ತೀನಿ. ಯಾಕಂದರೆ ಅವ್ರ ಸಪೋರ್ಟ್ ಇಲ್ಲದೆ, ಇವರು ಲೈಸೆನ್ಸ್ ಇಲ್ಲದೆ ಇವರು ಕೂಡ ಏನು ಮಾಡೋಕ್ಕೆ ಬರೋಂಗಿಲ್ಲ. ಬಟ್ ಆದರೆ ಈ ರೀತಿ ಪ್ರಮೋಷನ್ನ ಮಾಡೋದ್ರಿಂದ ಸಾಕಷ್ಟು ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳ ಬಾಯಲ್ಲಿ ಆ ಗ್ಯಾಮ್ಲಿಂಗ್ ಅನ್ನೋ ಪದ ಈ ರೀತಿ ಆಡಿ ಇಷ್ಟು ಹಣ ಗಳಿಸಿ ಅಂತ ಬಂದರೆ ಅವರನ್ನು ಫಾಲೋ ಮಾಡ್ತಕ್ಕಂಥ ಜನರಿಗೆ ಏನು ಅನ್ಸುತ್ತೆ ಅಂದರೆ, ಅದಕ್ಕೆ ಅಡಿಕ್ಟ್ ಆಗಿಬಿಟ್ಟು ಅವರ ಕುಟುಂಬ ಕೂಡ ಇವಾಗ ಬೀದಿಗೆ ಪಾಲಾಗೋ ಪೊಸಿಷನ್ ಕೂಡ ಸಿಕ್ಕಾಪಟ್ಟೆ ಇದ್ದಾವೆ. ದಯವಿಟ್ಟು ಅದೇ ರೀತಿ ಕೂಡ ಈ ವ್ಯಕ್ತಿ ಮಾಡಿದಂಥ ತಪ್ಪನ್ನು ದಯವಿಟ್ಟು ಯಾರು ಕೂಡ ಮಾಡೋಕ್ಕೆ ಹೋಗಬೇಡಿ. ಯಾಕಂದ್ರೆ ನಿಮ್ಮನ್ನೇ ನಂಬ್ಕೊಂಡು ನಿಮ್ಮ ಕುಟುಂಬಸ್ಥರು ಜೀವನವನ್ನು ನಡೆಸ್ತಿರ್ತಾರೆ. ದಯವಿಟ್ಟು ನೋಡಿ, ದಯವಿಟ್ಟು ನನ್ನ ಪ್ರಕಾರ ಈ ವ್ಯಕ್ತಿಯಿಂದ ನೀವೇನು ಕಲಿತಿರೋ, ದಯವಿಟ್ಟು ನಿಮಗೆ ಗ್ಯಾಮ್ಲಿಂಗ್ ಆ್ಯಪಿಂದ ಯಾರ್ಯಾರು ಎಷ್ಟೆಷ್ಟು ಕಳ್ಕೊಂಡಿದ್ದಾರೆ ಅಂತ ನನಗಂತೂ ಗೊತ್ತಿಲ್ಲ. ಬೇಕಾದ್ರೆ ಎಷ್ಟು ಕಳ್ಕೊಂಡ್ರೆ ಬೇಕಾದ್ರೆ ಕಾಮೆಂಟಲ್ಲಿ ತಿಳಿಸಿ. ಯಾಕಂದ್ರೆ ಸಿಕ್ಕಾಪಟ್ಟೆ ಜನ ಲಾಸು ಕೂಡ ಆಗಿದ್ದಾರೆ. ದಯವಿಟ್ಟು ಆ ರೀತಿ ಕೂಡ ಯಾರು ಕೂಡ ಮೋಸ ಹೋಗಕ್ಕೆ ಹೋಗಬೇಡಿ. ಎಸ್, ಈ ವ್ಯಕ್ತಿನ ನೋಡಿ ನಿಮ್ಗೆ ಏನು ಅನಿಸ್ತು ಬೇಕಾದ್ರೆ ದಯವಿಟ್ಟು ಕಾಮೆಂಟಲ್ಲಿ ತಿಳಿಸಿ. And yes, thank you so much. Next ವಿಡಿಯೋದಲ್ಲಿ ಸಿಗೋಣ. ದಯವಿಟ್ಟು ನಮ್ಮ ಚಾನಲ್ಗೆ ಯಾರಾದರೂ ಹೊಸಬರಾಗಿದ್ದಾರೆ ದಯವಿಟ್ಟು ಸಪೋರ್ಟ್ ಮಾಡಿ. ಒಂದೊಳ್ಳೆ ಅಪ್ಡೇಟ್ಸ್ಗಳನ್ನ ನೀವು ನ್ಯೂಸ್ ಮುಖಾಂತರ ತಿಳಿಸ್ತಾ ಇರ್ತೀನಿ. Yes, thank you so much. ಅಲ್ಲಿವರೆಗೂ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.